ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಇವತ್ತಿನ ನನ್ನ ಟಾಪಿಕ್ ಮಾವಿನ ಹಣ್ಣು. ಬೇಸಿಗೆಯಲ್ಲಿ ಮಾವಿನ ಹಣ್ಣು ತಿಂದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳಿ ತಜ್ಞರು ಹೇಳ್ತಾರೆ. ಹಾಗಾದ್ರೆ ಈ ಮಾವಿನ ಹಣ್ಣನ್ನ ತಿಂದ್ರೆ ಏನ್ ಲಾಭ? ಬನ್ನಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಈ ಮಾವಿನ ಹಣ್ಣಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಈಗ ನಾನು ಬೇಸಿಗೆಯಲ್ಲಿ ಈ ಮಾವಿನ ಹಣ್ಣಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಮೊದಲಿಗೆ ತಿಳಿಸ್ಕೊಡ್ತೀನಿ. ಮೊದಲನೆಯದು, ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಹೌದು ವೀಕ್ಷಕರೇ, ಈ ಮಾವಿನ ಹಣ್ಣು ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ ಅಂತಾರೆ ವೈದ್ಯರು. ಮಾವಿನ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಮತ್ತೆ ಮೆಗ್ನೀಷಿಯಂ ಅಂಶ ಸಮೃದ್ಧವಾಗಿದೆ. ಇದು ಅಧಿಕ ರಕ್ತದೊತ್ತಡದಿಂದ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಇದರಿಂದ ಹೃದಯದ ಆರೋಗ್ಯ ಸುಧಾರಿಸುತ್ತೆ. ಹೀಗಾಗಿ ಬೇಸಿಗೆಯಲ್ಲಿ ಮಾವಿನ ಹಣ್ಣನ್ನ ಪ್ರತಿನಿತ್ಯ ತಿನ್ಬೋದು, ಆದ್ರೆ ಮಿತಿಯಲ್ಲಿ ಇರಬೇಕು. ನಂಬರ್ ಟು, ಕ್ಯಾನ್ಸರ್ ಅನ್ನ ತಡೆಗಟ್ಟುವಂತಹ ಶಕ್ತಿ ಇದೆ. ಕೆಲವರು ಏನ್ ಮಾಡ್ತಾರೆ, ಮಾವಿನ ಹಣ್ಣನ್ನ ತಿಂದು ಅದರ ಸಿಪ್ಪೆಯನ್ನ ಎಸಿತಾರೆ. ಆದ್ರೆ ಸಿಪ್ಪೆ ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಸಿಪ್ಪೆಯಲ್ಲಿ ಕ್ಯಾನ್ಸರ್ ವಿರೋಧಿ ಗುಣ ಇದೆ ಅಂತ ಹೇಳಿ ಕೆಲವೊಂದು ಅಧ್ಯಯನಗಳು ಹೇಳಿವೆ. ಇದು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನ ನಿಧಾನ ಮಾಡುತ್ತೆ. ಮಾವಿನ ಹಣ್ಣು ತಿಂದು ಸಿಪ್ಪೆಯನ್ನ ಎಸೆಯೋದಕ್ಕೆ ಹೋಗ್ಬೇಡಿ, ಚೆನ್ನಾಗಿ ತೊಳೆದು ಸಿಪ್ಪೆಯನ್ನ ಕೂಡ ತಿನ್ಬಹುದು. ಇನ್ನು ಚರ್ಮದ ಆರೋಗ್ಯಕ್ಕೆ ಬೆಸ್ಟು. mango ನಮ್ಮ ಸ್ಕಿನ್ನಿಗೆ ತುಂಬಾನೇ ಒಳ್ಳೇದು. ಇದು ಚರ್ಮಕ್ಕೆ ತೇವಾಂಶವನ್ನ ಒದಗಿಸುತ್ತೆ. ಇದರ ಜೊತೆಗೆ ಶೈನಿಂಗ್ ಅನ್ನ ನೀಡುತ್ತೆ. ನಿಮ್ಮ ಮುಖದ ಚರ್ಮವನ್ನ ಸುಕ್ಕಿನಿಂದ ರಕ್ಷಣೆ ಮಾಡುತ್ತೆ. ನಿಮ್ಗೆ ವಯಸ್ಸಾಗ್ತಾ ಇದ್ರೆ ನಿಮ್ಮನ್ನ ಚಿಕ್ಕವರ ಹಾಗೆ ಕಾಣಿಸೋ ತರ ಮಾಡುತ್ತೆ. ಅದೇ ರೀತಿಯಾಗಿ ಬೊಜ್ಜನ್ನ ಕಡಿಮೆ ಮಾಡುತ್ತೆ. ಈ ಮಾವಿನ ಹಣ್ಣು ನಮ್ಮ ದೇಹದಲ್ಲಿರುವಂತಹ ಬೊಜ್ಜನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿ ಪ್ರೋಟೀನ್, ಫೈಬರ್ ಮತ್ತೆ ಫೋಲಿಕ್ ಆಮ್ಲ ಇರುತ್ತೆ. ಇವು ಬೊಜ್ಜನ್ನ ಕಡಿಮೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಬೇಸಿಗೆಯಲ್ಲಿ ಮಾವಿನ ಹಣ್ಣನ್ನ ತಿಂದ್ರೆ ಬೊಜ್ಜಿನ ಸಮಸ್ಯೆಯಿಂದ ದೂರ ಇರಬಹುದು. ಜೀರ್ಣಕಾರಿ ಸಮಸ್ಯೆಗೆ ಒಳ್ಳೆಯದು. ಮಾವಿನ ಹಣ್ಣು ಜೀರ್ಣಕಾರಿ ಸಮಸ್ಯೆಗೆ ಒಳ್ಳೆಯದು. ಇದರಲ್ಲಿರುವಂತಹ ಫೈಬರ್ ಅಂಶ ಜೀರ್ಣಾಂಗ ವ್ಯವಸ್ಥೆಯನ್ನ ಸುಧಾರಿಸುತ್ತೆ. ಇದರಲ್ಲಿರುವ ಬೀಟಾ ಕ್ಯಾರೋಟಿನ್ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದರ ಜೊತೆಗೆ ನಿಮ್ ತಲೆಯಲ್ಲಿ ತಲೆ ಹೊಟ್ಟಾಗಿದ್ರೆ, ಕೂದಲು ಉದುರ್ತಾ ಇದ್ರೆ ಅದನ್ನ ತಡೆಗಟ್ಟುತ್ತೆ. ಕೂದಲಿನ ಆರೋಗ್ಯವನ್ನ ಇದರಿಂದ ಕಾಪಾಡ್ಕೊಳ್ಬಹುದು. ಕೂದಲೇನಾದ್ರೂ ಉದುರುತ್ತಾ ಇದ್ರೆ ಈ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಮಾವಿನ ಹಣ್ಣು ತಿನ್ನೋದ್ರಿಂದ. ಮಾವಿನ ಹಣ್ಣು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗಂತ ಹೆಂಗ್ ಬೇಕೋ ಹಂಗೆ ತಿನ್ನೋಂಗಿಲ್ಲ, ಮಿತಿಯಲ್ಲಿರ್ಬೇಕು, ಅತಿಯಾಗಿ ತಿನ್ಬಾರ್ದು. ಹಾಗಾದ್ರೆ ಸಕ್ಕರೆ ಕಾಯಿಲೆ ಇರೋರು ಮಾವಿನ ಹಣ್ಣನ್ನ ತಿನ್ಬೋದಾ? ಮಧುಮೇಹಿಗಳು ಮಾವಿನ ಹಣ್ಣನ್ನ ತಿನ್ನೋದು ಒಳ್ಳೇದಲ್ಲ ಅಂತಾರೆ ತಜ್ಞರು. ಮಾವಿನ ಹಣ್ಣಿನಲ್ಲಿ ಗ್ಲೂಕೋಸ್ ಮತ್ತೆ ಫ್ರಕ್ಟೋಸ್ ಜೊತೆಗೆ ನೈಸರ್ಗಿಕ ಸಕ್ಕರೆ ಕೂಡ ಇದೆ.
ಹೀಗಾಗಿ ಬೇಡ ಅಂತಾರೆ ತಜ್ಞರು. ವೈದ್ಯರ ಸಲಹೆ ಇಲ್ಲದೆ ಇದನ್ನ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗ್ಬೇಡಿ. ಇನ್ನೂ ಕೆಲವರಿಗೆ ಮಾವಿನ ಹಣ್ಣು ತಿಂದ್ರೆ ಅಲರ್ಜಿ ಆಗುತ್ತೆ, ಅಂತವರು ಕೂಡ ಮಾವಿನ ಹಣ್ಣಿನಿಂದ ದೂರ ಇರಿ. ಯಾವುದೇ ಕಾರಣಕ್ಕೂ ಉದಾಸೀನ ಬೇಡ. ತಿಂದು ಆಮೇಲೆ ಪಶ್ಚಾತ್ತಾಪ ಪಡೋ ಥರ ಮಾಡ್ಕೋಬೇಡಿ. ವೈದ್ಯರ ಸಲಹೆಯನ್ನ ಪಡೀರಿ. ನಂತರ ನೀವು ಅವ್ರು ಏನ್ ಹೇಳ್ತಾರೆ ಆ ಸಜೆಷನ್ಸ್ ಅನ್ನ ಫಾಲೋ ಮಾಡಿ. ಇನ್ನು ವೀಕ್ಷಕರೇ, ಬೇಸಿಗೆ ಬಂದಾಗಿದೆ, ಮಾವಿನ ಹಣ್ಣಿನ ಸೀಸನ್ ಇದು. ಹೀಗಾಗಿ ನಿಮ್ಮ ಫುಡ್ ಚಾರ್ಟ್ನಲ್ಲಿ ಇವತ್ತೇ ಮಾವಿನ ಹಣ್ಣನ್ನ ಸೇರಿಸ್ಕೊಳ್ಳಿ. ಆದ್ರೆ ಯಾವುದೇ ಕಾರಣಕ್ಕೂ ಅತಿಯಾಗಿ ತಿನ್ಬೇಡಿ, ಮಿತಿ ಇರಲಿ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ. ನಿಮ್ಮ ಹೆಲ್ತ್ ಚೆನ್ನಾಗಿದ್ರೆ ನೀವು ಎಂತ ಸಾಧನೆಯನ್ನ ಬೇಕಾದ್ರೂ ಮಾಡಬಹುದು. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ವಾಪಸ್ ಆಗ್ತೀನಿ. ನಮಸ್ಕಾರ.